ನಮಸ್ಕಾರ ನನ್ನೆಲ್ಲ ರೈತ ಬಾಂಧವರಿಗೆ ರಾಷ್ಟ್ರೀಯ ರೈತರ ದಿನದ ಶುಭಾಶಯಗಳು. ದೇಶದ ಬೆನ್ನೆಲುಬಾಗಿರುವಂತಹ ನಮ್ಮ ರೈತರಿಗೂ ಹಾಗೂ ನನ್ನ ಅನ್ನದಾತರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ಪ್ರಮುಖ ಅಂಶ ಕೊತ್ತಂಬರಿ ಬೆಳೆಯ ಬಗ್ಗೆ ಒಂದು ಸಣ್ಣ ಮಾಹಿತಿ ನಿಮ್ಮೊಂದಿಗೆ ಮತ್ತೆ ಬಂದಿದ್ದೇನೆ. ಮೊದಲನೆಯದಾಗಿ ಕೊತ್ತಂಬರಿ ಬೆಳೆಯಲ್ಲಿ ನಾವು ಅನುಸರಿಸಬೇಕಾದ ಕ್ರಮ ಮೊದಲ ರೀತಿ ಮೊದಲನೇ ಹಂತದಲ್ಲಿ ಬೇಸಾಯ ಅನ್ನೋದು ಪ್ರಮುಖವಾಗುತ್ತದೆ. ಅದೇ ರೀತಿ ಈಗ ನಾವು ಉಕ್ಕೆ ಹೊಡಿಸ್ಬೇಕಾದ್ರೆ ಏನು ಉಕ್ಕೆ ಹೊಡಿಸಿರ್ತೀವಿ, ಉಳುಮೆ ಮಾಡಿರ್ತೀವಿ. ಆ ಉಳುಮೆಯಲ್ಲಿ ಮೊದಲು ಅಡ್ಡವಾಗಿ ಉಳುಮೆ ಮಾಡಿರ್ತೀವಿ. ಅದೇ ರೀತಿ ತದನಂತರ ಒಂದು 5-6 ದಿನ ಇಲ್ಲ ಒಂದು 7 ದಿನ ಮಣ್ಣು ಉಕ್ಕೆ ಹೊಡಿಸಿ ನಾವು ಉಳುಮೆ ಮಾಡಿದ ದಿನದಿಂದ ಒಂದು 5-6 ದಿನ ಬಿಟ್ಟು ನಾವು ಮತ್ತೆ ಉದ್ದ ಹೊಡಿಸಿರೋದು ಅಡ್ಡವಾಗಿ ಏನು ಉಳುಮೆ ಮಾಡಿರ್ತೀವಿ ಅದೇ ರೀತಿ ಉದ್ದ ಉಳುಮೆ ಮಾಡಿದಾಗ ದೃಢವಾದ ಮಣ್ಣಿರೋದು ಮೃದುವಾಗುತ್ತದೆ. ಅಂದರೆ ಈಗ ನಾವೀಗ ಅಡ್ಡ ಇರೋ ರೇಖೆಗಳಿಂದ ಈಗ ಉಳುಮೆ ಮಾಡಿರ್ತೀವಿ, ಅದೇ ರೀತಿ ಉದ್ದವಾಗಿ ಉಳುಮೆ ಮಾಡಿದಾಗಿಂದ ಮಣ್ಣು ಈಗೇನು ಈಗ ಸದೃಢವಾಗಿ ಸ್ವಲ್ಪ ಗಟ್ಟಿ ಇರೋದ್ರಿಂದ ಮೃದುವಾಗುತ್ತೆ. ಅದರಿಂದಾಗಿ ಈಗ ನಾವೇನು ಬೆಳೆಯನ್ನು ಬೆಳಿತೀವಿ ಆವಾಗ ಉತ್ತಮ ರೀತಿಯಲ್ಲಿ ಬೆಳೆ ಬರೋದು. ಉಳುಮೆ ಮಾಡಿದ್ಮೇಲೆ ನಾವು ನೀರಾವರಿಲಿ ಈಗ ಯಾವ ರೀತಿ ನಾವೀಗ ಒಂದು ಜಮೀನಲ್ಲಿ ನಾವೀಗ ಏನು ಬೆಳೆ ಬೆಳೆದಿರ್ತೀವಿ ಅದಕ್ಕೆ ಯಾವ ಥರ ನೀರು ಹಾಯಿಸ್ಬೇಕು, ಯಾವ ರೀತಿ ಅದ್ರ ಬಗ್ಗೆ ನೀರು ಹಾಯಿಸೋದ್ರಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣವಾಗಿ ಈಗ ನಾವು ಒಂದು ಸಣ್ಣ ನೀರಾವರಿ ಮಾಡಿದ್ದೀನಿ. ಯಾವ ರೀತಿ ಅಂದರೆ ಈಗ ಇದು ರೈನ್ ಪೈಪ್ ಬರುತ್ತಲ್ಲ, ಇದರಿಂದಾಗಿ ಇದು ಕೊತ್ತಂಬರಿ ಬೆಳೆಯಲು ತುಂಬ ಸೂಕ್ತವಾಗಿರ್ತದೆ. ಯಾಕೆಂದರೆ ನಮಗೆ ಈಗ ಒಂದು ಕಡೆ ಈಗ ಮಣ್ಣು ಸಮದಟ್ಟವಾಗಿರದೇ ಇರ್ಬೋದು, ಒಂದು ಕಡೆ ಏರುಪೇರು ಇರ್ಬೋದು. ಅದರಿಂದಾಗಿ ಇದು ಯಾವ ರೀತಿ ಅಂದರೆ ನಾವೀಗ ಒಂದು ಕಡೆಯಿಂದ ಈಗ ಇಲ್ಲಿಂದ ಎಳೆದಿರ್ತೀವಿ ಅಂದರೆ ಈಗ ಹಿಂಗೆ ಉದ್ದಕ್ಕೆ ಎಳೆದಿರ್ತೀವಿ, ಅದು ಈ ಕಡೆ 5 ಅಡಿ ನಾವು ನೀರು ಯಾವ ರೀತಿ ವೇಗವಾಗಿ ಬರುತ್ತೆ ಅದೇ ರೀತಿ ಪೈಪ್ನಲ್ಲಿ ಬರುವಂಥ ನೀರು ರಭಸವಾಗಿ ಈ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆ ಅದು ಚಿಮ್ಮುತ್ತೆ. ಇದೇ ರೀತಿ ಪೈಪ್ನಲ್ಲಿ ಏನು ಬರುತ್ತೋ ಅದು ಆ ಕಡೆನೂ ಈ ಕಡೆನೂ ಚಿಮ್ಮುತ್ತೆ. ನಾವು ಯಾವ ರೀತಿ ನೀರು ಇದರಲ್ಲಿ ಪ್ರೆಷರ್ ಇರುತ್ತೋ ಅದೇ ರೀತಿ ಈ ಕಡೆ ಮತ್ತು ಈ ಕಡೆ ನೀರು 5-5 ಅಡಿ ಇರುತ್ತೆ. ಅದು ಅಂದಾಜುವಾಗಿ ರೈನ್ ಪೈಪಲ್ಲಿ ನಾವು ನೋಡಿರೋ ಮಟ್ಟ 5 ಅಡಿ ಈ ಕಡೆ 5 ಅಡಿ ಈ ಕಡೆ 5 ಅಡಿ ಬರುತ್ತೆ. ಅದೇ ರೀತಿ ನಾನೀಗ ಏನು ಈ 4 ಕುಂಟೆಯಲ್ಲಿ ಈಗ ಒಂದು ಕೊತ್ತಂಬರಿ ಬೆಳೆಯನ್ನು ಮಾಡ್ತಿದ್ದೀನಿ, ಅದೇ ರೀತಿಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ರೈನ್ ಪೈಪ್ ಏನು ಎಳ್ದಿದ್ದೀನಿ ನೋಡಿ, ಇಲ್ಲಿಂದವಾಗಿ 5 ಅಡಿಯಿಂದ ಇದು ಟೋಟಲ್ 10-10 ಅಡಿಗೆ ಒಂದೊಂದು ಪೈಪ್ ಎಳ್ದಿದ್ದೀನಿ. ಈಗ ಇದು ಈ ಕಡೆಯಿಂದ 5 ಅಡಿ ಬಂದರೆ ಇದು ಈ ಕಡೆಯಿಂದ ಇದು 5 ಅಡಿ ಬರುತ್ತೆ. ಒಂದು ಸಮದಟ್ಟವಾಗಿ ನೀರು ಏನು ಬರುತ್ತೆ ಅದು ಎಲ್ಲ ಕಡೆ ಇರೋವಂಥ ಒಂದು ಬೆಳೆ ಅನುಕೂಲವಾಗಿರೋದ್ರಿಂದ ಈಗ ಒಂದು ಬೆಳೆ ಬೆಳಿತಿದೀವಿ ಅಂದರೆ ಈ ರೈನ್ ಪೈಪಲ್ಲಿ ಏನು ಯೂಸ್ ಮಾಡಿದ್ದೀವಿ ಅದರಿಂದಾಗಿ ನೀರು ಉಳಿತಾಯವಾಗುತ್ತದೆ, ಹಂಗೆ ನಮ್ಮ ಸಮಯನೂ ಉಳಿತಾಯ ಆಗುತ್ತದೆ. ಈಗ ನಾವು ಒಂದು ಕಡೆಯಿಂದಾಗಿ ನೀರನ್ನು ಇದಕ್ಕೆ ಒಂದು ಪೈಪಲ್ಲಿ ಈಗ ಬಿಟ್ಟೆ ಅಂದರೆ ಒಂದು ಅರ್ಧ ಗಂಟೆ ತಾಸಲ್ಲಿ ನಾವು ಏನು ನೀರು ಹಾಯಿಸಿರ್ತೀವಿ, ಮೇಲ್ಗಡೆ ಇರೋಂಥ ಮಣ್ಣಲ್ಲಿ ಎಲ್ಲ ರೀತಿಲಿ ತೇವಾಂಶ ಇರುತ್ತೆ. ಅದು ಜಾಸ್ತಿ ಹೊತ್ತು ನಾವು ಎಷ್ಟು ನಿಮಿಷಗಳ ಕಾಲ ಬಿಡ್ತೀವಿ ಅದ್ರ ತಕ್ಕಂತೆ ಮಣ್ಣು ಮೇಲಿರುವಂತಹ ನೀರು ಬಿದ್ದಾದ್ಮೇಲೆ ನೀರು ಕೆಳಗೆ ಇಳಿಯೋಕ್ಕೆ ಒಂದು ಅರ್ಧ ಗಂಟೆನಾರು ಬೇಕಾಗುತ್ತೆ. ಮಿನಿಮಮ್ ಈಗ ಸಮಯಕ್ಕೆ ತಕ್ಕಂತೆ ಒಂದು 40 ನಿಮಿಷನಾದರೂ ನಾವು ಇದ್ರ ಪಟ್ಟೆಗೆ ಒಂದು ನೀರು ಬಿಟ್ಟರೆ ಅದೇ ರೀತಿಲಿ ಈಗ ನಾವೀಗ ಬೇಸಾಯ ಮಾಡಿದ್ಮೇಲೆ ಮೊದಲು ಎಲ್ಲರೂ ಈಗ ಬೀಜ ಬಿತ್ತನೆ ಮಾಡಿರ್ತಾರೆ ಅಂತಿದ್ದೀರ. ಆದರೆ ನಾವು ಈಗ ಅದರಲ್ಲಿ ಬೇರೆ ರೀತಿಯಲ್ಲಿ ಮಾಡಿದ್ದೀವಿ. ಈಗ ನಾವು ಬೀಜನ ಏನು ಬಿತ್ತನೆ ಮಾಡಾದ್ಮೇಲೆ ನಾವು ಪೈಪೇ ಆಗಲಿ, ಯಾವುದೇ ರೀತಿ ಫಿಂಕ್ ಪಿಲ್ಲರ್ಗಳನ್ನೇ ಆಗಲಿ, ರೈನ್ ಪೈಪ್ನ ಎಳೆಯೋದ್ರಿಂದ ಮತ್ತೆ ಎಳಿಬೇಕಾದ್ರೆ ಯಾವುದೇ ಒಂದು ತೊಂದರೆ ಆಗಬಾರ್ದು ಅಂತ ನಾನು ಮುಂಚೆನೇ ಏನು ಮಾಡಿದ್ದೀನಿ ಅಂದರೆ, ಮೊದಲು ಉಕ್ಕೆ ಒರೆಸಿ ಬೇಸಾಯ ಆದಮೇಲೆ ಮೊದಲನೇದಾಗಿ ನಾನೀಗ ಪೈಪ್ನ ಅಡ್ಜಸ್ಟ್ ಮಾಡಿಬಿಟ್ಟಿದ್ದೀನಿ. ಪೈಪ್ಗಳನ್ನೆಲ್ಲ ಅಲ್ಲೇ ರೆಡಿ ಮಾಡಿದ್ದೀನಿ. ಯಾವ ರೀತಿ ಈಗ ಯಾವ್ಯಾವ ಎಷ್ಟೆಷ್ಟು ಅಡಿಗೆ ಬರುತ್ತೆ ಅಂತೇಳಿ ಮುಂಚೆನೇ ರೆಡಿ ಮಾಡಿದ್ದೀನಿ. ಅದಾದಮೇಲೆ ಪೈಪ್ಲೈನ್ ಈಗೇನು ಒಂದು ಕಡೆಯಿಂದ ಒಂದು ರೀತಿಲಿ ಅನುಕೂಲ ಆಗೋ ರೀತಿ ಅದೇ ರೀತಿಲಿ ಈಗೇನು 4 ಕುಂಟೆಯಲ್ಲಿ ನಾವೀಗ ಒಂದು ಕೊತ್ತಂಬರಿ ಬೀಜ ಬೆಳಿತಿದ್ದೀವಿ, ಅದಕ್ಕೆ ಅನುಗುಣವಾಗಿ ಈಗ ಗೊಬ್ಬರದ ಅಂಗಡಿಲೇ ಆಗಲಿ, ನಮಗೆ ತಿಳುವಳಿಕೆ ಇರೋರ ಹೇಳಿದ್ರೆ ಆಗಲಿ, ಈಗ ನಾವು 4 ಕುಂಟೆಗೆ ಹಾಕ್ತಿದ್ದೀವಿ ಅಂದರೆ ಅವರು 2 kg ಬೀಜ ಒಂದು 6 ಕುಂಟೆಗೆ ಹಾಕ್ಬೋದು ಅಂತ ಹೇಳ್ತಾರೆ. ಆದರೆ ನಾವು ಅದರಲ್ಲಿ ಈಗ ಚಳಿಗಾಲ ಆಗಿರೋದ್ರಿಂದ ನಾವೀಗ ಬೀಜ ಇವತ್ತು ನಾವೀಗೇನು ಬಿತ್ತನೆ ಮಾಡಿದ್ರು 9 ದಿನದೊಳಗೆ ಅದು ಮೊಳಕೆ ಆಗ್ತಿತ್ತು. ಆದರೆ ಈಗ ಚಳಿಗಾಲ ಇರೋದ್ ಕಾರಣದಿಂದಾಗಿ, ಕೊರೆ ಇರೋದ್ರಿಂದಾಗಿ ಬೆಳೆಯೋದು ಕಮ್ಮಿನೂ ಆಗುತ್ತೆ. ಅದೇ ರೀತಿ ನಾವು ಹಾಕಿರುವಂತಹ ಬಿತ್ತನೆ ಮಾಡಿರುವಂಥ ಬೀಜದ್ದು ಆಗಲಿ, ಅದರಿಂದಾಗಿ ಈಗ ಹೆಚ್ಚು ಇಳುವರಿ ಬರೋದು ಕಡಿಮೆ ಇಳುವರಿ ಬರೋದ್ರಿಂದಾಗಿ ಏನು 4 ಕುಂಟೆಯಲ್ಲಿ ನಾವು ಒಂದು ಬಿತ್ತನೆ ಮಾಡ್ತಿದ್ದೀವಿ, ಅದಕ್ಕೆ ಸ್ವಲ್ಪ ದಟ್ಟ ರೀತಿಯಲ್ಲಿ ಈಗ ಏನೊಂದು ಬೀಜನೆ ಹಾಕ್ತಿದ್ದೀವಿ ಅದನ್ನೇ ಒಂದು ದಟ್ಟ ರೀತಿಯಲ್ಲಿ ಬೆಳೆ ಮಾಡ್ತಿದ್ದೀವಿ ಅಂದರೆ ಉತ್ತಮವಾದ ಬೀಜಗಳ ಆಯ್ಕೆ ತುಂಬ ಮುಖ್ಯವಾಗುತ್ತದೆ. ಈಗ ಒಂದು ಒಳ್ಳೆ ತಳಿ ಅಂತ ಆಗಲಿ ಒಂದು ಒಳ್ಳೆ ರೀತಿಯ ಬೀಜ ಆಯ್ಕೆ ಮಾಡೋದು ತುಂಬ ಸೂಕ್ತ. ಅದರಲ್ಲಿ ನಾವು ಈಗ ಯಾವಾಗಲೂ ನಾವು ಉಪಯೋಗ ಮಾಡೋದು ಒಂದು ಬ್ರ್ಯಾಂಡನ್ನು ಯೂಸ್ ಮಾಡ್ತೀವಿ. ಅದೇ ರೀತಿ ಈಗ ನಾನು ಯಾವುದೇ ರೀತಿಯ ಒಂದು ಬ್ರ್ಯಾಂಡ್ ಹೆಸರು ಹೇಳಲ್ಲ, ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತದೆ ನೀವು ರೈತರು ಅದ್ರ ರೀತಿ. ಈಗ ನಾವು 4 ಕುಂಟೆಗೆ ಯಾವ ರೀತಿ ಈಗ ನಾವು ಈಗ ಬೀಜ ಬಿತ್ತನೆ ಮಾಡ್ತೀವಿ, ಮೊದಲನೇದಾಗಿ ಒಬ್ಬೊಬ್ಬರು ಯಾವ ಥರ ಮಾಡ್ತಾರೆ ಅಂದರೆ ಫಸ್ಟು ಬೀಜಗಳನ್ನ ಬಿತ್ತನೆ ಮಾಡಿ ನಂತರ ಗೊಬ್ಬರನ ಹಾಕೋರು ಇದ್ದಾರೆ. ಆದರೆ ನಾವೇನು ಮಾಡ್ತೀವಿ ಅಂದರೆ ಎರಡನ್ನೂ ಒಟ್ಟಿಗೆ ಮಿಕ್ಸ್ ಮಾಡ್ತೀನಿ. ನಾನು ಯಾಕೆ ಈ ಥರ ಮಿಕ್ಸ್ ಮಾಡ್ತೀನಿ ಅಂದರೆ, ಈಗ ಮಿಕ್ಸ್ ಮಾಡೋದ್ರಿಂದ ಯಾವ ರೀತಿ ಆಗುತ್ತೆ ಅಂದರೆ ಬೀಜಗಳಲ್ಲಿ ಮತ್ತು ಗೊಬ್ಬರ ಎರಡು ಮಿಕ್ಸ್ ಆಗೋದ್ರಿಂದ ಒಂದು ಸಮದಟ್ಟವಾಗಿ ಬೀಜಗಳು ಅಳವಡಿಕೆ ಆಗುತ್ತದೆ. ಈಗ ನಾವು ಮೊದಲನೇದ್ರಲ್ಲೇ ಬೀಜ ಹಾಕೋದ್ರಿಂದ ಏನಾಗುತ್ತೆ, ದಟ್ಟನೂ ಆಗ್ಬೋದು, ಇಲ್ಲ ನಾವು ಹಾಕೋದು ತೆಳ್ಳಗೂ ಬೀಳ್ಬೋದು. ಆದರೆ ಇವೆರಡು ಮಿಕ್ಸ್ ಆಗೋದ್ರಿಂದ ನಾವು ಒಂದು ಇಡೀಲಿ ಈ ಥರ ಏನು ಹಾಕೋದ್ರಿಂದಾಗಿ ಎರಡು ಸಮದಟ್ಟವಾಗಿ ಬರೋದ್ರಿಂದ ನಾವು ಮಿಕ್ಸ್ ಮಾಡೋ ಅದೇ ರೀತಿ ಈಗ ನಾವು ಈಗ ಏನು ಮಿಶ್ರಣ ಮಾಡ್ತೀವಿ ಇದು ಬಹಳ ಪ್ರಮುಖವಾದದ್ದು. ಯಾವುದೇ ರೀತಿ ಈಗ ಗೊಬ್ಬರ ಮತ್ತು ಬೀಜ ಒಂದು ಕಡೆ ಬರದಂತೆ ಎಲ್ಲವೂ ಒಂದೇ ರೀತಿಲಿ ಮಿಕ್ಸ್ ಮಾಡ್ಕೋಬೇಕು. ಈಗ ಒಂದೇ ರೀತಿಲಿ ಯಾವ ರೀತಿ ಅಂದರೆ ಎರಡು ಒಂದೇ ಸರಳ ರೀತಿಯಲ್ಲಿ ಸಮನಾಗಿ ಹಂಚಿಕೆಗೊಂಡಿರಬೇಕು ಎರಡು ಇದರಲ್ಲಿ. ಅದೇ ರೀತಿಲಿ ಒಂದು ಮೂಲೆಯಿಂದ ಸಮದಟ್ಟವಾಗಿ ಬೀಜಗಳ ಆಯ್ಕೆ ಮಾಡಿದ್ಮೇಲೆ ಒಂದೇ ಸಮನಾಗಿ ಒಂದೇ ರೀತಿಲಿ ಬೀಜಗಳನ್ನ ನಾವು ತೊಳೆದು ಮುಖ್ಯವಾಗ್ತದೆ. ಅದೇ ರೀತಿಲಿ ಒಂದೇ ಸಮನಾಗಿ ಏನು 4 ಕುಂಟೆ ಜಮೀನಿನಲ್ಲಿ ನಾವು ಒಂದು ಬೀಜ ಬಿತ್ತನೆ ಮಾಡ್ತೀವಿ ಅಂದರೆ ಸಮದಟ್ಟವಾಗಿ ಈಗ ಬೀಜಗಳ ಮುಖ್ಯವಾಗಿ ಲಕ್ಷಣಗಳಲ್ಲಿ ಬೀಜದಲ್ಲಿ ಈಗ ಬೀಜವನ್ನು ನಾವು ಸಮನಾಗಿ ಚೆಲ್ಲೋದ ಮೇಲೆ ಚೆಲ್ಲಿದ ಮೇಲೆ ಅದೇ ರೀತಿಯಲ್ಲಿ ನಾವು ಯಾವ ರೀತಿ ಮಾಡಬೇಕು ಅಂದರೆ, ಚೆಲ್ಲಾದಮೇಲೆ ಪ್ರಥಮವಾಗಿ ಮಾಡೋ ಫಸ್ಟ್ ಕೆಲಸ ಯಾವ ರೀತಿಯಲ್ಲಿ ಮಾಡಬೇಕು ಅಂದರೆ, ನಂತರ ಒಂದಿನ ಯಾವುದೇ ಕಾರಣಕ್ಕೂ ಈಗ ಯಾವುದೇ ಒಂದು ಬೆಳೆ ಮಾಡಿದೀವಿ ಅಂದಮೇಲೆ ಬೀಜಗಳ ಬೆಳೆಯಲ್ಲಿ ನಾವು ಇವತ್ತೊಂದು ಬಿತ್ತನೆ ಮಾಡಿದೀವಿ ಅಂದರೆ ಪ್ರಥಮವಾಗಿ ಮೊದಲನೇ ದಿನ ನೀರು ಬಿಡೋದು ಸೂಕ್ತವಲ್ಲ. ಯಾಕೆಂದರೆ ಬೀಜ ಕಾವತ್ತಿರೋದ್ರಿಂದ ಆಗಲಿ, ಇಲ್ಲ ಬಿಸಿ ಇರೋದ್ರಿಂದ ಆಗಲಿ, ಮಣ್ಣಿನಲ್ಲಿ ಉಕ್ಕೆ ಹೊಡ್ಸಿರೋ ಕಾರಣದಿಂದ ಆಗಲಿ, ಬೀಜನ ಈಗ ಫಸ್ಟ್ನೇ ದಿನ ಮೊದಲನೇ ದಿನದಲ್ಲಿ ಏನು ಬಿತ್ತನೆ ಮಾಡಿರ್ತೀವಿ, ಮೊದಲನೇ ದಿನ ಬಿತ್ತನೆ ಮಾಡಿ ಮಾರನೇ ದಿನನೇ ಆಗಲಿ, ಅದಿಲ್ಲ ಅದರ ಮುಂದಿನ ದಿನದಲ್ಲಾಗಲಿ ನೀರಾಯಿಸುವುದು ಸೂಕ್ತವಾಗ್ತದೆ. ಯಾವ ಕಾರಣದಿಂದಾಗಿ ಉತ್ತಮ ರೀತಿಯ ಬೆಳೆಯನ್ನು ಈಗ ಪ್ರಥಮವಾಗಿ ಬೀಜವನ್ನು ನಾವು ಫುಲ್ಲು ಈಗ ಏನು 4 ಕುಂಟೆಯಲ್ಲಿ ನಾವು ಬೆಳಿತಿದ್ದೀವಿ ಚೆಲ್ಲಿದ ಮೇಲೆ ನಂತರ ಈಗ ಬೀಜವನ್ನು ಯಾವ ರೀತಿ ಮುಚ್ಚಬೇಕು ಅಂದರೆ, ಈಗ ಎಲ್ಲರೂ ನಾವೀಗ ಮುಂಚೆ ನಾವು ಅಷ್ಟೇ ಟ್ಯಾಕ್ಟ್ರಲ್ಲೇ ನಾವು ಮುಚ್ಚಿಸ್ತಿದ್ದು. ಯಾವ ಥರ ಅಂದರೆ ಫಸ್ಟು ಬೀಜವನ್ನು ನಾವು ಚೆಲ್ಲಿದ ಮೇಲೆ ನಂತರ ಈಗ ಸಾಲ್ಮಣೆ ಅಂತ ನಿಮಗೆಲ್ಲ ಗೊತ್ತೇ ಇರುತ್ತೆ. ಸಾಲ್ಮಣೆಯಲ್ಲಿ ಒಂದು ಮೇಲ್ಗಡೆನೆ ಫಸ್ಟ್ ಗೇರಲ್ಲಿ ನಿಧಾನವಾಗಿ ಸಾಲ್ಮಣೆ ಹೊಡೆಸ್ತಿದ್ದು. ಈಗ ನಾವೀಗ 4 ಕುಂಟೆಗೆಲ್ಲ ನಮ್ಗೀಗ ಟ್ಯಾಕ್ಟ್ರು ಅವಶ್ಯಕತೆ ಇರೋಲ್ಲ ಈಗ, ಯಾಕೆಂದರೆ ತಕ್ಷಣ ನಮ್ಗೆ ಯಾವ ಸಮಯಕ್ಕೂ ಯಾವುದು ಸಿಗಲ್ಲ. ಅದೇ ರೀತಿ ಈಗ ನಾವೇನು ಮಾಡ್ತಿದ್ರೆ, ಇಲ್ಲ ಕೋಲ್ಗುದ್ಲಿ ಸಹಾಯದಿಂದ ಆಗಲಿ, ಈಗ ಇದೇ ರೀತಿ ಸಾಲ್ಮಣೆ ಸಹಾಯದಿಂದ ಆಗಲಿ, ಈಗ ಮೇಲ್ಗಡೆನೆ ಈಗ ಏನು ನಾವು ಬೀಜನ ಈಗ ಚೆಲ್ಲಿದೀವಿ ಅದೇ ರೀತಿ ಇದೇ ರೀತಿಲಿ ಸುಮ್ಮನೆ ಮೇಲ್ಮೇಲೇನೆ ಮೇಲ್ಗಡೆನೆ ಬೀಜ ಮುಚ್ಕೋಬೇಕು. ಜಾಸ್ತಿ ಆಳಕ್ಕೂ ಹೋಗ್ಬಾರ್ದು. ಈಗ ಆಳಕ್ಕೂ ಹೋದ್ರೆ ಈಗ ಮೊಳಕೆ ಆಗದ ಸಾಧ್ಯತೆಯೂ ಜಾಸ್ತಿ ಇರುತ್ತೆ. ಅದಕ್ಕೇನೆ ಬೀಜ ಮೇಲೆ ಮಣ್ಣು ಬೀಳುವಷ್ಟನ್ನಾದ್ರೂ ನಾವೀಗ ಅಲ್ಬೆ ಸಹಾಯದಿಂದ ಈಗ ಮೇಲೇನೆ ಮಣ್ಣು ಎಳಿಬೇಕು. ಹಿಂಗೆ ಅದು ಸಮದಟ್ಟವಾಗಿ ಇರಬೇಕು. ಸ್ವಲ್ಪ ಉಬ್ಬು ತಗ್ಗಾಗೋದ್ರಿಂದ ಮಣ್ಣು ಜಾಸ್ತಿನೂ ಬೀಳ್ಬೋದು. ನಾವು ಎಳೆಯೋ ರೀತಿಲಿ ಮೂಲೆಯಿಂದ ಮೂಲೆಗೆ ಒಂದೇ ಸಮಯದ ರೀತಿಲಿ ಒಂದೇ ಸಮದಟ್ಟವಾಗಿ ಒಂದು ಕಡೆಯಿಂದ ಒಂದೊಂದು ಕಡೆಗೆ ಮಾಡೋದು. ನಾವು ನಾಳೆಯಿಂದ ನಾವು ನೀರಾಯಿಸಿರ್ತೀವಿ, ಅದೇ ರೀತಿ ನಾಳೆಯಿಂದ 9 ದಿನಕ್ಕೆ ನಿಯಮಿತವಾಗಿ ಕೊತ್ತಂಬರಿ ಬೆಳೆಯು ಮೊಳಕೆ ಹೊಡೆಯಲು ಪ್ರಾರಂಭಿಸುತ್ತದೆ. ನಂತರ ತಡವಾದರೆ 3 ದಿನ ತಡವಾಗ್ಬೋದು, 12 ದಿನಕ್ಕೆ ಆಗಲಿ ಮೊಳಕೆಯನ್ನು ಪ್ರಾರಂಭಿಸಿ. ಯಾಕೆಂದರೆ ಹವಾಮಾನವಾಗಲಿ, ಈಗ ಈ ಚಳಿಗಾಲ ಇರೋ ಟೈಮಿಂದಾಗಿ ಕೊರೆಗಾಲದ ಸಮಯದಿಂದಾಗಿ ಬೆಳೆಯು ಸ್ವಲ್ಪ ಕುಂಠಿತವಾಗುತ್ತದೆ. ಒಂದು ಕಾರಣಕ್ಕಿಂದಾಗಿ ನಾವು ಅದರಲ್ಲಿ ಅನುಸರಿಸಬೇಕಾದ ಸಮಯ ತಕ್ಕಂತೆ ನೀರಾಯಿಸುವುದು, ಅದರ ತಕ್ಕಂತೆ ಗೊಬ್ಬರಗಳನ್ನು ಹಾಕುವುದರಿಂದಾಗಿ ಉತ್ತಮವಾದ ಒಂದು ಬೆಳೆಯನ್ನು ಬೆಳೆಯಲು ತುಂಬ ಅನುಕೂಲ ಆಗುತ್ತೆ. ಅದೇ ರೀತಿಯಲ್ಲಿ ಈಗ 40 ದಿನದ ಬೆಳೆಯಲ್ಲಿ ನಾವು ಇಲ್ಲಿಂದ 40 ದಿನದೊಳಗೆ ನಾವು ಯಾವ ರೀತಿ ಕೊತ್ತಂಬರಿಯನ್ನು ಬೆಳೆದಿರ್ತೀವಿ ಅದನ್ನು ನಾವೊಂದು ಕೀಳೋದ್ರಿಂದಾಗಿ ಉತ್ತಮವಾದ ಲಾಭದಾಯಕವನ್ನು ಅನುಭವಿಸಲಾಗುತ್ತದೆ. ಅದರಿಂದಾಗಿ ಅತಿ ಹೆಚ್ಚಿನ ಕಡಿಮೆ ಬಂಡವಾಳದಿಂದಾಗಲಿ ಒಂದು ಉತ್ತಮವಾದ ಕಡಿಮೆ ಬಂಡವಾಳದಿಂದ ಉತ್ತಮವಾದ ಒಂದು ಆದಾಯವನ್ನು ಪಡೆಯಲು ತುಂಬ ಅನುಕೂಲ ಆಗುತ್ತದೆ. ನಮಸ್ತೆ ನನ್ನೆಲ್ಲ ರೈತರಿಗೆ.